ಲಾ ಮಗ ಲಾ.
ಓ ಇದೇಕಮ್ಮ, ಇದೇ ಕಿನ್ಗುಟ್ಲೆ ಬರ್ತೈದಿ?
ಬರ್ಬೇಕಲ್ಲಪ್ಪ, ನಿನ್ನಂತ ಮೊಮ್ಮಗನ ಪಡೆದ ಮೇಲೆ ನಾನು ಬರ್ದನೆ ಇರಕ್ಕಾಗದ. ಒಳ್ಳೆ ಕಿರುಟಿ ತಂದಿದ್ದಿ ನನಗೆ. ಅಲ್ಲಕ್ಕಲ್ಲ, ಯಾಕ್ಲ ನಿನ್ಗೆ ಏನ್ಲ ಕೇಡ್ ಬಂದಿರೋದು? ಕೇಡ್ಗಾಲ ನಿನಗೆ ತೊಡಗಾಲ? ಯಾಕಂಗೆ ಆಡ್ತಾ ಇದೀಯ ನೀನು ಮನೆ ಒಳಗೆ? ಮನೆಯಲ್ಲಿ ಏನು ಎಲ್ಲರೂ ಇರಲಿ ಅಂತ ಹಂಗೆ ಆಡ್ತಾ ಇದೀಯೋ, ಇಲ್ಲ ಸಾಯ್ಲಿ ಅಂತ ಹಂಗೆ ಆಡ್ತಾ ಇದೀಲ್ಲ ನೀನು? ಲೋ ಗುಲಾಮ, ನ್ಯಾಯವಾಗಿ ಬುದ್ಧಿ ಕಲಿಯಕ್ಕಿಲ್ವಾ ನೀನು? ಲೋಪರ್ ನನ್ನ ಮಗನೇ, ಹೋಗು, ಬುದ್ಧಿ ಕಲ್ತೀಯ ನೀನು. ನೀನು ನೀನು ಬುದ್ಧಿ ಕಲಿಯ ಮಗ ಅಂತಲಾಕ ತೋಲ ನನ್ಗೆ ಗೊತ್ತಿಲ್ವಾ ನೀನು ಅಂತ ನನ್ನ ಮಗ ಗುಲಾಮ ಅಂತ ನೀನು? ಅಲ್ಲ.
ಈಗ ಏನಾಯ್ತು ಅಂತ ಹಿಂಗೆ ಮಾತಾಡ್ತಿದ್ದೀನಿ ನೀನು? ನಡಿ ಮನೆಗೆ ನೀನು. ಏ ಸರಿ ಕಂದ್ ಬಿಡಮ್ಮ ನಿಂದೊಳೆ. ಈಗ ಏನಾಯ್ತಮ್ಮ ಈಗ ನೀ?
ಏ ನೀ ಅಂದಿಲ್ಲ, ಏ ನೀ ಅಂದಿಯೇ? ಮಾನ್ಗೆಟ್ ನನ್ನ ಮಗನೇ, ಸರಿಯಾಗಿ ಇಳ್ಸಾಕ್ಬಿಡ್ತೀನಿ ಬರ್ವಾದೀಯ ನಿನಗೆ. ಜಾಸ್ತಿ ಮಾತು ಕಿತ್ತಾಡಿದ್ರೆ ಲೋಪ ನನ್ನ ಮಗನೇ, ಕಿತ್ತೋ ನನ್ನ ಮಗನೇ, ತೊಟ್ಟಿ ನನ್ನ ಮಗನೇ. ಅಲ್ಲ, ಯಾಕೆ ಹೋಗಿದೆ? ಉಣ್ಣಕ್ಕೆ ಹೋಗಿದ್ಲ ಅಲ್ಲಿಗೆ? ಹಾ.
ನಮ್ಮ ಅಮ್ಮನ ಅಮ್ಮ ಏನು ಮಾತಾಡ್ತಿದ್ದೀಮ್ಮ ನೀನು? ನೀ ನೀನು ಮಾತಾಡ್ದ ನನಗೆ ಒಂದು ಅರ್ಥ ಆಯ್ತಲ್ಲಪ್ಪ.
ಅಯ್ಯೋ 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 ಅಯ್ಯೋ, ಬ್ಯಾರೆ ದೇಶದಿಂದ ಬಂದಿದ್ದಿ, ಅರ್ಥ ಆದದ. ಎಲ್ಲಿಗ್ಲ ಹೋಗಿದೆ ರಾತ್ರಿ ಎಲ್ಲೋ? ಕರೆಂಟ್ ಹೋದಾಗ ಎಲ್ಲಿ ಹೋಗಿದೆ ನೀನು? ಇದ್ದಕ್ಕಿದ್ದಂಗೆ ಮನೆಯಿಂದ ಮಾಯ ಆಗ್ಬಿಟ್ಟಲ್ಲ ನೀನು. ಎಲ್ಲಿಗೆ ಹೋಗಿದ್ಲ ನೀನು ಲೋಪರ್ ನನ್ನ ಮಗನೇ?
ಏ ಅಮ್ಮ, ನಾನೆಲ್ಲ ಹೋಗಿದ್ದೆ ಜಗ್ಲಿ ಮೇಲೆ ಕೂತಿದ್ದಿಲ್ವಾ? ಜಗ್ಲಿ ಮೇಲೆ ಕೂತಿದ್ನಲ್ಲಮ್ಮ.
ಅಯ್ಯೋ ಅಯ್ಯೋ ಅಯ್ಯೋ, ನಿನ್ನಂಥ ನಾಟಗಾರನ್ನ ನಾನು ಎಲ್ಲೂ ನೋಡಿಲ್ಲ ಕಲ ಮಾತ್ರ. ನಾಚ್ಕಾಯ್ಕಿಲ್ವಲ್ಲ ಲೋ, ಯಾಕ್ಲ ಹಿಂಗೆ ಬುದ್ಧಿ ಕಲ್ತ್ಕೊಂಡಿದೀಯೇ? ಎಲ್ಗ್ಲ ಹೋಗಿದೆ? ಯಾರ ಮನೆಗೆ ಹೋಗಿದೆ? ಬಾಯ್ ಬಿಟ್ರೆ ಸರಿ ನೀನು, ಇಲ್ಲ ಅಂದ್ರು ಮಾತ್ರ ನಾ ನಿನ್ ಸುಮ್ಗಿಮ್ನೆ ಬಿಟ್ಕೊಡ್ತೀನಿ ಅಂತ ಅನ್ಕೋಬೇಡ ನೀನು. ಸರಿಯಾಗಿ ಇಳಿಸ್ಬಿಡ್ತೀನಿ ನೀನು ಮರುವಾದೀಯ.
ವಾ ನಮ್ಮ ಅಮ್ಮನ ಇದೆ ಕಮ್ಮ, ನೀ ಈಗ ಏನಾಯ್ತು ಅಂತ ಹಿಂಗೆ ಆಡ್ತಿದ್ದೀಮ್ಮ ನೀನು?
ಏನಾಗ್ಬೇಕ್ಲ? ಯಾಕ್ಲ ಹೋಗಿದೆ ಮಾದೇವಿ ಮನೆ ಮೀನೆ ಸುಣ್ಣಕ್ಕೆ? ನನ್ನ ಮಗನೇ ಬಾಯ್ ಬಿಡ್ತಾನೆ ಅಂದ್ರೆ ಇಷ್ಟೊತ್ತು ಗಂಟ ಸತಾಯಿಸ್ಬಿಟ್ಟಲ್ಲ ನೀನು. ಲೋಪರ್ ನನ್ನ ಮಗನೇ, ಯಾಕ್ಲ ಹೋಗಿದೆ? ನಾಚಿಕೆ ಮಾನ ಮರುವುದಿಲ್ವಲ್ಲ? ಏ ಲೋಪರ್ ನನ್ನ ಮಗನೇ, ಲೋ ಮಾನ್ಗೆಟ್ ನನ್ನ ಮಗನೇ, ನಿನಗೆ ಎಲ್ಲ ಕೇಳಿ ಬಂದಿರೋದು? ನಿನಗೆ ಹೋಗೋ ರೋಗ ಬಂದಿದ್ದದ್ಲ, ಓದ್ಕೊಂಡು ಹೋಗೋ ರೋಗ ಬಂದಿದ್ದದ್ಲ, ಮೊಲಗ್ರ ಬಂದಿದ್ದದ್ಲ, ನಿನಗೆ ಏನು ರೋಗ ಬಂದಿದ್ದದ ನನ್ನ ಮಗನೇ ನಿನಗೆ? ಲೋ ಗುಲಾಮ, ನಾಚಿಕಾಯ್ಕಿಲ್ಲ ನಿನ್ನ ಜನ್ಮಕ್ಕೆ? ಯಾಕ್ಲ ಹೋಗಿದೆ? ಹೇಳ್ತೀನಿ ನಿಮ್ಮ ಅವ್ವನಿಗೂ ನಿಮ್ಮ ಅಪ್ಪನಿಗೂ ಹೇಳ್ತೀನಿ, ಇರ್ಲ ಬರ್ಲು ತಕ ಹೊಡಿಲಿ ಸುಮ್ಕಿರು. ಅಲ್ಲ, ನಿಮ್ಮಂಥವ್ರಿಗೆ ಎರ್ತಿ ಮಕ್ಕಳು ಬೇರೆ ಕೇಳಲ ನಿನಗೆ? ಆ ಎರ್ತಿ ಮಕ್ಕಳು ಬೇರೆ ಕೇಳ ನಿನಗೆ? ಲೋಪ ನನ್ನ ಮಗನೇ, ಹೊಡಿತೀನಿ ಯಾಕ ಕಿತ್ತೋಗಂಗೆ ಕಿತ್ತೋದು ನನ್ನ ಮಗನೇ. ನಾನು ಅಯ್ಯೋ ನನ್ನ ಮೊಮ್ಮಗ ಚಿಂದಂತೆ ಬುದ್ಧಿ ಕಲ್ತವನಿ ಅನ್ಕೊಂಡು ಆ ಬೆಣ್ಣ ನಾನು ತಂದು ಕಟ್ಟದ್ನಲ್ಲ, ಅದಕ್ಲೆ ಅದಕ್ಲೆ ಕಿರೀಟ ಕೊಡ್ತಾ ಇದೀಯಾ? ಕಿರೀಟ ಕೊಡ್ತಾ ಇದೀಯ ನನ್ನ ಮಗನೇ ನೀನು? ಏನು ಕೊಡ್ತಾ ಇದ್ದಿಲ್ಲ ನೀನು? ಆ ಹಿಂಗೆಲ್ಲ ಗೌರವ ಕೊಡೋದು ನೀನು? ಹಿಂಗೆ ಗೌರವ ಕೊಟ್ಟು ಕಾಪಾಡ್ಕೊಳ್ಳೋದು ನೀನು? ಏನಂತ ನೀನು ಬುದ್ಧಿ ಕಲ್ತಿರೋದು ನೀನು? ಬುದ್ಧಿಗೆ ಎಷ್ಟು ಬೆಂಕಿ ಕ ಬೇಕಲ್ಲ ನಿನಗೆ ಚೆಂಗ್ಲಾಟ?
ವಾ ಸುಮ್ ಕೂತ್ಕೋ, ಒಳ್ಳೆ ಬೊಗಳ್ಬಿಡ. ಯಾವಳು ಹೇಳ್ದಳು ನಿನಗೆ ನಾನು ಅಲ್ಲಿ ಗುಟ್ಟಕ್ಕೆ ಹೋಗಿದ್ದೆ ಅಂದ್ಬಿಟ್ಟು? ಯಾರಮ್ಮ ಹೇಳ್ತಾರೆ ನಿನಗೆ?
ಯಾರು ಹೇಳಿ, ನೀನು ಹೋಗಿದೋ ಹೋಗಿತಿಲ್ವ ಅಷ್ಟು ಬೊಗಳು ಜಾಸ್ತಿ ಬೇಡ ಬೊಗಳೋದು ನೀನು. ಹೋಗಿದೋ ಇಲ್ವಲ್ಲ ನೀನು ಅಷ್ಟೆಲ್ಲ ಸಾಕು ನೀನು, ಬೇರೆ ಮಾತೆಲ್ಲ ಯಾಕ್ಲ ನಿನಗೆ? ಏ ಲೋಪರು, ಹೋಗಿದೋ ಹೋಗಿತಿಲ್ವೋ ಅಷ್ಟು ಬೊಗಳು ಸಾಕು ನೀನು. ಲೋಪರ್ ನನ್ನ ಮಗನೇ, ಕಿತ್ತೋ ನನ್ನ ಮಗನೇ, ತೊಟ್ಟೆ ನನ್ನ ಮಗನೇ, ಹೇಳಿಸ್ಬಿಡ್ತೀನಿ ಮರುವಾದಿಯ ನಿನಗೆ.
ಥೂ ತರಿಕತೆ ನಮ್ಮ ಅಮ್ಮನ ಅಮ್ಮ ಸುಮ್ಕಿರೋ ಜನಗಳೆಲ್ಲ ನೋಡ್ತಾರೆ. ನೀ ನಮ್ಮ ಅಮ್ಮ ಆಡೋದು ಹೆಂಗಾಡ್ತದೆ? ಸುಮ್ಮನೆ ಜನಗಳೆಲ್ಲ ನೋಡ್ತಾರೆ ನೋಡಲ್ಲಿ. ಏ ಸುಮ್ ಕೂತ್ಕಮ್ಮಮ್ಮ, ಸುಮ್ಮನೆ ಚೆನ್ನಾಗಿರೋ ಸಂಸಾರ ಹಾಳು ಮಾಡ್ಬಿಟ್ಟು ಸುನೀತ ಗಿನಿತ ಕೇಳಿಸ್ಕೊಂಡ್ರೆ ಏನಮ್ಮ ಗತಿ? ಆಮೇಲೆ ನಮ್ಮ ನಮ್ಮ ಮಧ್ಯದಲ್ಲಿ ಜಗಳ ಬರಲಿ ಅಂತ ಹಿಂಗೆ ಆಡ್ತಿದ್ದೀನಿ ನೀನು. ಒಳ್ಳೆ ನೋಡಿ ರೋಡಲ್ಲಿ ನಿಂತ್ಕೊಂಡು ಹೆಂಗೆ ಆಡ್ತಿದ್ದೀನಿ ನೋಡು. ನೋಡಿ ಮನೆ ತಗ ಬರ್ತೀನಿ.
ಮನೆ ತಕ್ಕ ರಗಳೆ ಇಳಿಸ್ಬೇಕಾಗಿತ್ತು ನಿನಗೆ. ತಪ್ಪು ಮಾಡ್ಬಿಟ್ಟಕಲ್ಲ ಅಂತಾನೆ ನೀನು ಹೇಳೋದು ಸರಿನೇ. ಬತ್ ಬಲ ಬಲ ಮನೆ ತಕ್ಕೆ ಬಲ, ನೀನು ಎತ್ತಿ ಮುಂಗಡ್ಲುವೆ ನಿಮ್ಮ ಅವ್ವನ ಮುಂಗಡ್ಲು ಹೇಳ್ತೀನಿ, ಅದೇ ಸರಿ ಕಣ್ ಬಾ, ನೀನು ಹೇಳ್ತಾ ಇರೋದು ಸರಿ ಕಣ.
ಅಬ್ಬ ಏ ನಡಿಯಮ್ಮ ಸುಮ್ಮನೆ ನಿನ್ನ ಮನೆ ಕಡೆಗೆ ನಡಿಯಮ್ಮ, ನಡಿಯಮ್ಮ ಬರ್ತೀನಿ ನಡಿಯಮ್ಮ ನಾನು. ಏ ಇದೊಳೆ ಸರಿ ಕಂದ್ಬಿಡು ನಿಂದೊಳೆ ಒಳ್ಳೆ ಚೆನ್ನಾಗಿ ಆಡ್ತೀಯ ಕತೆ.
ಏನು ಚೆನ್ನಾಗಿ ಆಡಲ್ಲ, ಈ ಹೊಡಿತೀನಿ ಬರ್ಲು ಕಿತ್ತೋಗಂಗೆ ಕಿತ್ತೋ ನನ್ನ ಮಗನೇ. ಯಾಕೆ ಹೋಗಿದ್ದ ನೀನು ಅಲ್ಲಿಗೆ? ಯಾಕೆ ಹೋಗಿದ್ದೆ ನೀನು ಅಂತ?
ಥೋ ದೇವ್ರೊಳಗೆ ನಾನು ಹೋಗಿಲ್ಲ, ನಾನು ಇದೇನು ಹಿಂಗೆ ಹೇಳ್ತಿದ್ದೀನಿ ನೀನು?
ನಾಚ್ಕಾಯ್ಕಿಲ್ವಾ ದೇವ್ರಣೆ ಮಾಡ್ಬೇಕು, ನಾಚ್ಕಾಯ್ಕಿಲ್ವಲ್ಲ ನೀನು? ಸತ್ಯ ಬೊಗಳ ಮಡಗ್ಲು ನನ್ನ ತಲೆ ಮೇಕೆ ಕೈಯ. ನಾನು ಯಾಗದ್ ಬಿದ್ದೋರು ಸಿಕ್ಕಿಲ್ಲ, ಸತ್ರು ಸಾಯ್ತೀನಂತೆ. ನಿಮ್ಗಳಿಗೇನು ಸತ್ರು ಸಾಯ್ಲಿ ಅಂತ ಕಾಯ್ಕೊಂಡು ಕೂತಿದ್ದೀರಿ ಕಣ. ನಾನು ಸಾಯ್ತೀನಿ, ನನ್ನ ನನ್ನ ತಲೆ ಮ್ಯಾಕೆ ಮಡಗ್ಬಿಟ್ಟು ನೀನು ಉಂಡಿಲ್ಲ ಹೋಗಿಲ್ಲ ಅಂತ ಹೇಳ್ಬಿಡು, ನಾನು ಒಪ್ಕೋತೀನಿ ನಿನ್ನ. ಮಡಗ್ಲ ತಲೆ ಮ್ಯಾಕ ಕೈಯ.
ಅಯ್ಯೋ ಅದು ಚಾಮಮ್ಮ ಊಟಕ್ಕೆ ಬಾ ಊಟಕ್ಕೆ ಬಾ ಊಟಕ್ಕೆ ಬಾ ಅನ್ಕೊಂಡು ಏನು ಹಿಂಸೆ ಮಾಡ್ತಾ, ಅದಕ್ಕೆ ಹೋಗಿದ್ದಕ್ಕ ಸುಮ್ಕಿರು. ಏನು ಉಂಡು ಊಟ ಬಂದ್ಬಿಟ್ರೆ ಏನಾದ್ರು ಊಟವಾ? ಇದೊಳೆ ಸರಿ ಬಿಡು ನಿಂದೊಳೆಯ. ಇದಕ್ಕ ಇದಕ್ಕಮ್ಮ ಹೆಂಗಾಡಿ ನೀನು?
ಆಡ್ತೀನಿ ಆಡ್ತೀನಿ. ಥೂ ನಿನ್ ದೇವತೆಗೆ ಬೆಂಕಿ ಇಕ್ಕ. ಹೋಗ್ಬೇಕಾಗಿತ್ತು ಕಲ ನೀನು ಅವಳ ಮನೆಗೆ ಉಣ್ಣಕ್ಕೆ. ನಾಚ್ಕಿಲ್ ನನ್ನ ಮಗನೇ, ಅವಳೇನೋ ಒಳ ಕಳ ಕರಿತಾಳೆ, ನೀನು ಹೋಗು ಬಿದ್ಬಿಡು ಅಲ್ಲೋಕೆ ಒಂದೇ ಸತಿ ಸರಿಯಾಗದೆ ನಿನಗೆ.
ಏನು ನಮ್ಮ ಅಮ್ಮನ ಈಗ ಹೋಯ್ತೀನಿ ಅನ್ನ ಸುಮ್ಮನೆ ಹೋಗು ನೀನು. ಏ ಒಳ್ಳೆ ತಲೆ ತಿನ್ಬೇಡ.
ಉಂಕಲ ನಾನೇ ತಲೆ ತಿಂತೇವನಿ ತಲೆಯ ನಿನ್ನ ತಲೆಯ. ಹೋಗ ಗುಲಾಮ, ಹೋಗು ಹೋಗು, ನೀನು ಉದ್ದಾರ ಆದಾಗ ಹೇಳ್ಕೊಟ್ಟನು.
ಹೋಗೀಗ ಮನೆಗೆ ಸುಮ್ಮನೆ ನೀನು. ನಾನು ಅಮ್ಮ ಚಾಮಮ್ಮ ಸಿಕ್ಕಿತ್ತು ಮೀನು ಉತ್ತಿತ್ತಲ್ಲ ಕೆರೆತಾವು ಒಳೆತಾವು, ಆಗ ಏನಮ್ಮ ಮಾಡ್ತಾಯಿದ್ದೀ ಅಂದೆ. ಮೀನು ಉತ್ತೇನೆ ಕಣಪ್ಪ ಬಾ ಮನೆಗೆ ಊಟಕ್ಕೆ ಅಂತು. ಏನು ಹೋಗಿ ನಾನು ಬೇಜಾರು ಮಾಡ್ಕೊತಾರೆ ಅಂದ್ಬಿಟ್ಟು ಹೋಗಿ ಒಂಚೂರು ಉಂಡ್ಬಿಟ್ಟು ಬಂದೆ. ಏನೀಗ ಅದೇ ಒಂದು ದೊಡ್ಡ ಸುದ್ದಿಯಾ? ಏನು ಉಂಡಿರ್ತಾನೆ ಏನು ಸುಮ್ಕಿರು. ಹಂಗಾರೆ ಯಾರ ಮನೆಗೂ ಊಟ ಮಾಡಿಬಿಟ್ರೆ ದೊಡ್ಡ ತಪ್ಪ.
ತಪ್ಪು ನೆಪ್ಪು ನಿನಗೆಲ್ಲ ಗೊತ್ತು ಗುಲಾಮ. ಅಲೋ ಬುಂಡಮ್ಮನ ಮನೆ ಹಾಳು ಮಾಡ್ಬಿಟ್ಟು ಬಂದಿರೋ ಗುರ್ಸಟ್ಟಿ ಕಲ ಅವಳು. ಬುಂಡಮ್ಮನ ಮನೆಯ ಹಾಳ್ಗೇರ್ಬಿಟ್ಟು ಬಂದಿರೋ ಲೋಪರ್ ಮುಂಡೆ. ಅವು ಮುಂಡೆ ತಕೊಂಡೋಗಿ ಅದಕ್ಕೆ ಮನೆಗೆ ಅವೆಣ್ಣ ಸೌಭಾಗ್ಯ ನಮ್ಮ ಮನೆಯಿಂದ ಆಚೆ ಓಡಿಸ್ಬಿಟ್ಟು ಇವಳನ್ನ ಕಟ್ಟಿ ಅಲ್ಲೂ ನ್ಯಾಯ ಪುರಂಗ ತಕ್ಕಾಗ್ದಾನೆ ಬಂದಿರೋ ಲೋಪರ್ ಮುಂಡೆ ಇನ್ನೊಬ್ಬನ ಕೊಟ್ಟೆ. ಈಗ ನೀನು ಹಾಳಿಸ್ಬೇಕು ಬಾಳಿಸ್ಬೇಕು ಅನ್ಕೊಂಡಿದ್ದೀಯ ಅವಳನ್ನ?
ಹ್ಞೂ ನನಗೆ ಒಡೆ ಬರೋ ಅವ್ನು ಬಾಣ್ಸಕ್ಕೆ ಇದೊಳೆ ಸರಿ ಆಯ್ತು, ಚೆನ್ನಾಗಿ ಹೇಳ್ತಾಯಿದ್ದಿ ಬಿಡು. ಹ್ಞೂ
ಅವ್ರನ್ನ ಏನು ಅನ್ಕೊಬಿಟ್ಟಿದೀಯ ನೀನು ಮಗನೇ? ಅವ್ರ ಬಗ್ಗೆ ಇನ್ನೂ ನಿನಗೆ ಗೊತ್ತಿಲ್ಲ, ನಿನಗೆ ಗೊತ್ತಾ?
ಸುಮ್ಮ ಹೋಗಮ್ಮ, ಸುಮ್ಮನೆ ತಲೆ ತಿನ್ಬೇಡ ನೀನು. ಸುಮ್ಮನೆ ತಿನ್ಕಂಗೆ ಅಂದ್ಬಿಟ್ಟಿಯ ನೀನು. ಅವಳು ಬೇಜ್ ಗಿಜಾರ್ ಮಾಡ್ಕೊಂಡವಳು ಒಳ್ಳೆ ಸುಮ್ಮನೆ ಇದ್ದೋದೆಲ್ಲ ಮಾತಾಡ್ತೀರಪ್ಪ ಹದಿನಾರು ಸತಿ. ಅದಕ್ಕೆ ಹುಡುಕ ಬರ್ತದೆ ಇನ್ಗುಟ್ಲೆ ಓಡ್ ಬತ್ತಿದ. ಈಗ ಹೇಳ್ತಾನೆ ಈಗ ಏನಾಯ್ತು ಈಗ ಹೋಗು ಮೀನು ಸರಲ್ಲಿ ಉಂಡ್ಬಿಟ್ಟು ಬಂದೆ ಕತೆ ಅಷ್ಟೇ, ಇನ್ನೇನು ಇಲ್ಲ ಕತೆ. ಅತ್ತೆ ಒಂದು ಕೊತ್ತೀನಪ್ಪ ನನಗೆ ಒಳ್ಳೆ ಬಂದಿದ್ದು ಇಲ್ಲಿ. ಹೋಗೋಗು ಜನಗಳೆಲ್ಲ ನೋಡಂಗೆ ಮಾಡ್ಬಿಡ ನೀನು, ಸುಮ್ಮನೆ ನಮ್ಗೆ ಕೋಪ ಹತ್ತಿಸ್ಬಿಡ ನನಗೆ. ಸರಿ ಊರಿಗೆ ಹೋಯ್ತೀನಿ ಅಂದ್ರೆ ಯಾಕೆ ಉಳ್ಕೊಂಡಿದ್ದಿ?
ನೀನು ಕಂಡಿಡಿಯಕ್ಕೆ ಕಲ, ನೀನು ಕಳ್ಳಾಟ್ವ ಕಂಡಿಡಿಯಕ್ಕೆ ಅಂತಾನೆ ಗೊತ್ತಾ?
ನಿನ್ ಕಳ್ಳಾಟವ ಕಂಡಿಡಿಬೇಕು ಅಂತಾನೆ ಉಳ್ಕೊಂಡಿರೋದು ಕಲ್ಲ ನಾನು. ನಾನ್ಯಾಕ್ಲ ಹೋಗ ನಾನು ನಾನು ಹೋಗ್ತಿಲ್ಲ ಕಲ್ಲ, ನನ್ಗೆ ವಯಸ್ಸಾಗದ್, ನನ್ಗೆ ಯಾರೆಲ್ಲ ಅಡುಗೆ ಮಾಡಿಕ್ಕಾರು, ಯಾರಿಗೆ ಕಡೋರು, ಯಾರು ನಿಗವಣೆ ನೋಡೋರು ನನ್ನ? ನಾನು ಯಾಕೆ ಹೋಗನೆ? ನನ್ನ ಯಾಕೆ ಹೋಗು ಅಂತಿಲ್ಲ ಗುಲಾಮ. ಓ ಇವ್ನು ಅವ್ರಂಗೆ ಆಟಗಳೆಲ್ಲ ಆಡಕ್ಕಾಕಿಲ್ಲ ನಾನು ಇದ್ರೆ ಅಂತವ. ಲೋಪ ನನ್ನ ಮಗನೇ ಹುಷಾರು, ಈ ಆಟಗಳ ಆಡರ್ ಕುಟ್ಟಾಡು, ನಾನು ಕುಟ್ಟಾಡಕ್ ಬರಬೇಡ ನೀನು. ನಾನೇನು ದಡ್ಡಿ ಅಲ್ಲ ನಾನು. ನೀನೇನೋ ನಾಲ್ಕು ಸರ ಕಲ್ತಿರ್ಬೋದು ಕಲ, ನಾನು ಕಲ್ತಿಲ್ದಾನೆ ಇರ್ಬೋದು, ಹಂಗನ್ಕೊಂಡು ದಡ್ಡಿ ಅಲ್ಲ ನಾನು.
ನಿನ್ನ ಅಡ್ಡಿ ಅಂತ ಯಾರಾದ್ರೂ ಹೋಗು ಸುಮ್ಮನೆ ಮನೆಗೆ ನೀನು ಹೋಗಜ್ಜಿ.
ಹೋಗೋದಲ್ಲ, ಬಂದ್ರು ತಕ ಬರೋನು ತಪ್ಪಿಸ್ಕೊಬಿಟ್ಟಿದೀಯೇ. ಇದು ಒಂದ್ಸತಿ ಬುಟ್ಟಿ ನಿಮ್ಮ ಅಮ್ಮಗ ಅಂತವ ಆಯ್ತಾ? ಇನ್ನೊಂದು ದಿವಸ ಏನಾರೇ ನೀನು ಹಂಗೆ ಹಿಂಗೆ ಅಂತ ಅಂದ್ರು ಮಾತ್ರವ ನಿನ್ಗೆ ಸರಿಯಾದ ಕೆಲಸನೇ ಮಾಡ್ತೀನಿ ಕಲ. ಕಾಲ ಮಟ್ಟ ನಿಂಗೆ ಸರಿಯಾದ ಕೆಲಸ ಮಾಡಿಬಿಟ್ಟೆಯ ನಾನು ಹೋಗೋದು ಅಲ್ಲ. ನಾನು ಯಾಕೆ ಹೋಗು ಅಂತೀಯ? ನಾನೆಲ್ಲ ಹೋಗನೆ, ನಾನೆಲ್ಲ ಹೋಗನೆ ನಾನು.
ಅದಕ್ಕೆ ಹೇಳ್ತಾರೆ ಸುಮ್ಮನೆ ನೀನು ಬಾಯಿ ಮುಚ್ಕೊಂಡು ಅಂತ. ಬಂದಾಳೆ ಇಲ್ಲಿ ರೋಡ್ಗೆ ಹೊರ್ಚ್ಕೊಳಕ್ಕೆ ಹೋಗಜ್ಜಿ, ಹೋಗಿ ಮನೆಗೆ ಇರೋಗು ಹೋಗಿ. ನಿನ್ಗೆ ಯಾಕೋ ಕಣೆ ಹೇಳಕ್ ನ್ಯಾಪರ, ಸುಮ್ಮನೆ ಉಣ್ಕೊ ತಿನ್ಕೊ ಮನೆ ಇರಕಾಯ್ತು ನಿನಗೆ.
ಉಣ್ಕೊಂಡು ಹೋಲ, ನಾನು ಮನೇಲಿ ಇರ್ತೀನಿ ಉಣ್ಕೊಂಡು ತಿನ್ಕೊಂಡು, ನೀನು ಚಕ್ಕಂತ ಆಡೋಲ್ಲ ಅವಳ್ಕುಟೆ. ನಿನ್ನೆ ಹೋಗಿ ಎಷ್ಟು ಬೆಂಕಿ ಕಂದಾರು ಹೋಗು.
ಸರಿ ಆಯಿತು, ಈಗ ಸುಮ್ಮನಿರೀಗ. ಈಗ ಸಾಲಿ ತಿನ್ಬೇಡ ನೀನು, ಸುಮ್ಮನೆ ತಿನ್ಬಿಟ್ಟು ಏನು ಹೇಳಕ್ ಹೋಗ್ಬೇಡ ನೀನು. ಆಮೇಲೆ ಆಮೇಲೆ ನಾನು ಜಗಳಾಡಂಗೆ ಮಾಡಬೇಡ, ನಾನೇನು ಆ ಥರ ಹೋಗಿದ್ದಿಲ್ಲ ನಾನು, ಹೇಳ್ತಿರೋದು ಅರ್ಥ ಮಾಡ್ಕೊ.
ಏನು ಅರ್ಥ ಮಾಡ್ಕೊಂಡಾರಲ್ಲ ನಿನ್ನ, ಏನು ಅರ್ಥ ಮಾಡ್ಕೊಂಡಾರ? ಹೋಲ ಬಾಯಿ ಮುಚ್ಕೊಂಡು.
ಒಳ್ಳೆ ನಮ್ಮ ಅಮ್ಮ ಹಾಡೋದೇ ಹೆಂಗೆ ಆಡ್ತದೆ ಅಂದ್ಬಿಟ್ಟು. ಸರಿ ಬಿಡು, ನೀನು ಒಳ್ಳೆ ಚೆನ್ನಾಗಿ ಆಡ್ತೀಯ.
ಅಯ್ಯೋ ಅಯ್ಯೋ, ನಾನು ಚಂದಾಗಾಡಣ, ನೀನು ಬೋ ಚೆನ್ನಾಗಿ ಆಡ್ತೀಯಕಂತ ಹೋಲ ತಿಕ್ಕ ಮುಚ್ಕೊಂಡು. ಇನ್ನೊಂದ್ಸತಿ ನೋಡ್ತೀನಿ, ರಾಜರಷ್ಟು ಇಟ್ಕೊಂಡು ನಾಯಿ ಹೊಡೆಂಗೆ ಹೊಡಿತೀನಿ, ಕಂಡಿದೀಯಾ?
ಈಗ ಸರಿ ಹೋಗಜ್ಜಿ, ಈಗ ಈಗ ಆಯಿತು, ಈಗ ಏನು ತಲೆ ತಿಂದೀಯ ನೀನು? ಹೋಗಿ ಹೋಗೀಗ, ಹೋಗಿ ಮನೇಲಿ ಹೋಗಿ ಇಟ್ಬಿಟ್ಟು ಮನೆಗೆ ಹೋಗಿ ಹೋಗಿ ಬಂದಿರುವ ಇಲ್ಲಿ ಜಗಳಕ್ಕೆ ಕೆರೆಗೆ ಅಲ್ಲ ಹೊಲ್ತಕ್ಕೆ ಹೋಗ್ತಾರನ್ನ ಬಂದ್ಬಿಟ್ಟು ಹಿಂಗೆ ಒಳ್ಳೆ ಹೆಂಗೆ ಆಡ್ತಿದ್ದೀನಿ ನೋಡಿ ಈಗ. ಏ ಒಳ್ಳೆ ಸರಿ ಆಯ್ತು ಬಿಡು ನಿಂದೊಳೆಯ.
ಏನ್ ಸರಿ ಆಯ್ತಲ, ಹೋಲ ಮುಚ್ಕೊಂಡು ಬಾಯ, ಜಾಸ್ತಿ ಮಾತು ಕಿತ್ತಾಡ್ಬೇಡ ಗುಲಾಮ್ ನನ್ನ ಮಗನೇ. ಹಾ, ನಾಟಕ ಆಡ್ತಾನೆ, ನಾಟಕವ ನಾಟಕವ ಯಾರಿಗೂ ಗೊತ್ತಾಗಕ್ಕಿಲ್ಲ ಅನ್ಕೊಂಬಿಟ್ಟಿದ್ದಾನೇನೋ. ಕೊತ್ತಿ ಕಣ್ಣು ಮುಚ್ಕೊಂಡು ಹಾಲು ಕುಡ್ಕೊಂಡು ನನ್ನ ಯಾರಿಗೂ ಕಾಣ್ತಾ ಇಲ್ಲ ಅನ್ಕೊಂಡಿತ್ತಂತೆ, ಹಂಗಾಯ್ತು ಕತೆ.
ನೀನು ಕುಟ್ ಮಾತಾಡೋದು ಹುಚ್ಕಿತ್ ಬಂದ್ಬಿಡ್ತದೆ ಕತ್ತು, ಹೋಗು
ಹೋಗು ಹೋಗು, ನಿನಗೆ ಇನ್ನೊಂದು ದಿವಸ ನೋಡ್ತೀನಿ, ಸಿಕ್ಕಾಕೊಂಡ್ರೆ ಬರ್ಲು ಸೇವೆ ಮಾಡೋದೇ ಮಾತ್ರ.
ಹೋಗೀಗ ಸುಮ್ಮನೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.